ಎಲ್ಲರಿಗೂ ಶರಣು ಶರಣಾರ್ಥಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. GanakaRanga Dharwad ಇವರು ಆಯೋಜಿಸಿರುವ ಶರಣರ ವಚನಗಳಲ್ಲಿ ಸಮಸಮಾಜದ ಪರಿಕಲ್ಪನೆ ಎಂಬ ಲೇಖನದ ಸ್ಪರ್ಧೆಗೆ ನನ್ನೀ ಬರಹ. ನಾನು ಭುವನೇಶ್ವರಿ ಟೊಂಗಳೆ, ಸಾಕಿನ್ ಬಾಗಲಕೋಟ್. ಭಕ್ತಿ ಶುಭಾಶಯವ ನುಡಿವೆ, ನುಡಿದಂತೆ ನಡೆವೆ, ನಡೆದಂತೆ ನುಡಿವೆ, ನುಡಿಯೊಳಗಣ ನಡೆಯ ಪೂರೈಸುವೆ, ನಡೆಯೊಳಗಣ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದಲ್ಲಿ ಎನ್ನ ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ಭಾರತವು ಬಹುಸಂಸ್ಕೃತಿಯ ಸಂಗಮ. ಅನೇಕ ಭಾಷೆಗಳಲ್ಲಿ ಹತ್ತು ಹಲವಾರು ಸಾಹಿತ್ಯ ಪ್ರಕಾರಗಳು ಜನ್ಮ ತಾಳಿ ಪ್ರಪಂಚವನ್ನು ಬೆಳಗುವ ಕಾರ್ಯ ಮಾಡಿವೆ. ಪ್ರಬುದ್ಧವಾದ ಮತ್ತು ಸತ್ವಪೂರ್ಣವಾದ ಸಂದೇಶಗಳಿಂದ ಅವು ಮಾನವ ಕುಲವನ್ನು ಅಂದಿನಿಂದ ಇಂದಿನವರೆಗೂ ಕೈ ಹಿಡಿದು ನಡೆಸುತ್ತಿವೆ. ಕನ್ನಡಿಗರದೇ ಧರ್ಮ, ಕನ್ನಡದ್ದೇ ಸ್ವಂತ ಸಾಹಿತ್ಯ ಪ್ರಕಾರವಾದ ಗದ್ಯ ಮತ್ತು ಪದ್ಯ ಎರಡೂ ಲಕ್ಷಣಗಳನ್ನು ಹೊಂದಿರುವ ವಚನ ಸಾಹಿತ್ಯವು ಕನ್ನಡ ನಾಡಿನ ಬಹುದೊಡ್ಡ ಸಾಂಸ್ಕೃತಿಕ ಆಸ್ತಿ. ಸಾಹಿತ್ಯಕ್ಕೆ ಸಾಹಿತ್ಯದಂತೆಯೂ ಶಾಸ್ತ್ರಕ್ಕೆ ಶಾಸ್ತ್ರದಂತೆಯೂ ತೋರುವ ಬಸವಾದಿ ಶರಣರ ಅನುಭವದ ಅನುಭಾವದ ಅಭಿವ್ಯಕ್ತಿಯನ್ನು ಶರಣ ಸಾಹಿತ್ಯ ಅಂತಲೂ ವಚನ ಸಾಹಿತ್ಯ ಅಂತಲೂ ಕರೆಯುವರು. ವಚನ ಸಾಹಿತ್ಯವು ಕಾಡು ದಾರಿಯಲ್ಲಿ ಕೈ ಹಿಡಿದು ನಡೆಸುವ ದಾರಿದೀವಿಗೆಯಂತೆ, ಮಾನವ ಕುಲದ ಆಂತರಿಕ ಮತ್ತು ಭೌತಿಕ ಬದುಕಿನ ಜೊತೆಗಾರನಿದ್ದಂತೆ. ಹನ್ನೆರಡನೇ ಶತಮಾನದಲ್ಲಿ ಸೃಷ್ಟಿಯಾದ ಈ ಸಾಹಿತ್ಯ ಪ್ರಕಾರ ಸಾಹಿತ್ಯಕ್ಕಾಗಿ ಸೃಷ್ಟಿಯಾದುದು ಅಲ್ಲ. ವ್ಯಕ್ತಿ ಮತ್ತು ಸಮಾಜದ ಪರಿವರ್ತನೆಗಾಗಿ ತನ್ಮೂಲಕ ಶತ ಶತಮಾನಗಳೇ ಕಳೆದರೂ ಶರಣ ಸಾಹಿತ್ಯ ತನ್ನ ಪ್ರಭಾವವನ್ನು ಇನ್ನೂ ಬೀರುತ್ತಲೇ ಇದೆ. ಸರಿಸುಮಾರು ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ವಚನಗಳು ಮೂವತ್ತಕ್ಕಿಂತಲೂ ಹೆಚ್ಚು ಭಾಷೆಯಲ್ಲಿ ಅನುವಾದಗೊಂಡಿರುವುದು ವಚನ ಸಾಹಿತ್ಯದ ಪ್ರಖರತೆ, ಪ್ರಸ್ತುತತೆ, ಪ್ರಾಮುಖ್ಯತೆಗೆ ಸಾಕ್ಷಿಯಾಗಿ ನಮ್ಮೆದುರು ನಿಂತಿದೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಇದನ್ನು ಸ್ವತಂತ್ರ ಯುಗವೆಂತಲೂ ಬಸವ ಯುಗವೆಂತಲೂ ಕರೆಯುವರು. ಅಂದು ರಾಜಸತ್ತೆ, ಪುರುಷ ಸತ್ತೆ ಮತ್ತು ಮತ ಸತ್ಯಗಳು ಸಮಾಜವನ್ನು ನಿಯಂತ್ರಿಸುವ ಶಕ್ತಿಗಳಾಗಿದ್ದವು. ರಾಜರುಗಳು ಪೋಷಣೆ ಹೆಸರಿನಲ್ಲಿ ಪ್ರಜೆಗಳ ಸಂಪತ್ತನ್ನು ದೋಚುತ್ತಿದ್ದರು. ಮತಗಳ ಹೆಸರಿನಲ್ಲಿ ಧರ್ಮಗುರುಗಳು, ಮುಖಂಡರು ಭಕ್ತರನ್ನು ಶೋಷಿಸುತ್ತಿದ್ದರು. ಪುರುಷ ಸತ್ಯ ಹೆಸರಿನಲ್ಲಿ ಪುರುಷ ವರ್ಗ ಸ್ತ್ರೀ ವರ್ಗವನ್ನು ತುಳಿಯುತ್ತಿತ್ತು. ಹೀಗೆ ರಾಜವರ್ಗ, ಪ್ರಜಾವರ್ಗ, ಪುರೋಹಿತ ವರ್ಗ, ಭಕ್ತವರ್ಗ, ಪುರುಷ ವರ್ಗ, ಸ್ತ್ರೀ ವರ್ಗ ಮತ್ತು ಮೇಲ್ವರ್ಗ, ಕೆಳವರ್ಗ, ಹೀಗೆ ವರ್ಗಗಳಿಂದ ಸಮಾಜ ಒಡೆದು ವಿಚಿತ್ರವಾಗಿ ಹೋಗಿತ್ತು. ಬಸವಾದಿ ಶರಣರ ಕಾಲವು ಹೊಸ ಬಗೆಯ ಆಧ್ಯಾತ್ಮಿಕ ತೇಜಸ್ಸು, ಧಾರ್ಮಿಕ ಶ್ರದ್ಧೆ, ಪ್ರಯೋಗ ಮತ್ತು ಚಿಕಿತ್ಸಕ ಬುದ್ಧಿಗಳಿಂದ ಕೂಡಿದ್ದ ಸಂಕ್ರಮಣ ಕಾಲ.
ಪಂಡಿತ ಕವಿಗಳ ಜೊತೆಗೆ ಅನೇಕ ಆಧ್ಯಾತ್ಮಿಗಳು, ಅನುಭಾವಿಗಳು, ಶರಣರು ಸಾಹಿತ್ಯ ನಿರ್ಮಾತೃಗಳಾದರು. ಈ ಹೊಸ ನಿರ್ಮಾತೃಗಳ ನೆರವಿಗೆ ಭಕ್ತಿ ಭಂಡಾರಿಯೂ ಯುಗಪುರುಷನೂ ಆದ ಬಸವಣ್ಣನು ಮುಂದಾಳುವಾದನು. ಸಮಾಜದಲ್ಲಿರುವ ಎಲ್ಲ ಭಿನ್ನತೆಗಳನ್ನು ತೊಡೆದು ಹಾಕಲೆಂದೇ ಶರಣ ಸಂಕುಲವನ್ನು ಕಟ್ಟಿ ಸಂಘಟಿಸಿದನು. ಕುವೆಂಪು ಅವರು ಹೇಳುವಂತೆ ಶರಣರು ಎಂದರೆ ಯಾರು? ಬಹಳ ತಾತ್ವಿಕವಾಗಿ ಸಮರ್ಥವಾಗಿ ಕುವೆಂಪು ಅವರು ಹೇಳಿದ್ದಾರೆ. ಇವರು ಕುಂಚ ಕೈಯಾಗಿ ವಸ್ತ್ರಪಟಕ್ಕೆ ಬಣ್ಣ ಬಳಿದವರಲ್ಲ. ಇವರು ಪೊರಕೆ ಹಿಡಿದು ಗುಡಿಸುವ, ಗುದ್ದಲಿ ಹಿಡಿದು ಅಗೆಯುವ, ನೀರು ಹೊಯ್ದು ಶುಚಿಗೊಳಿಸುವ, ಗೊಬ್ಬರ ಹಾಕಿ ಬೆಳೆಸುವ, ಕಳೆ ಕಿತ್ತು ಹಸನು ಮಾಡುವ, ಬೇಲಿ ಕಟ್ಟಿ ಕಾಯುವ, ಅಬ್ಬರಿಸಿ ಹಕ್ಕಿ ಮಿಗಗಳನ್ನೆಬ್ಬಿಸಿ ಪೈರನ್ನು ರಕ್ಷಿಸುವ ಮಾನವ ಹೃದಯದ ದೇವಪಿತರಂತೆ ಕರ್ಮಯೋಗಿಗಳು. ಸಮಾಜದ ಅಸಮಾನತೆಗೆ ಬಹುದೊಡ್ಡ ಕಾರಣವಾಗಿದ್ದ ಜಾತಿ ವ್ಯವಸ್ಥೆಯನ್ನು ಕಟುವಾಗಿ ವಿರೋಧಿಸಿದ ಶರಣರು ಹೆಚ್ಚು ಕಡಿಮೆ ಎಲ್ಲ ವಚನಕಾರರು ಕುಲ, ಜಾತಿ, ಅಸ್ಪೃಶ್ಯತೆ ಕುರಿತು ಅತ್ಯಂತ ಕಳಕಳಿಯಿಂದ, ಪ್ರಾಮಾಣಿಕತೆಯಿಂದ ಪ್ರತಿಕ್ರಿಯಿಸಿದ್ದಾರೆ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದರುಂಟೆ ಜನಿಸಿದವರುಂಟೆ ಜಗದೊಳಗೆ ಎಂದು ಪ್ರಶ್ನಿಸುವ ಬಸವಾದಿ ಶರಣರು ಜಾತಿ ಎಂಬುದು ಉದ್ಯೋಗ ಆಧಾರಿತವಾದದ್ದೇ ಹೊರತು ಅದು ಹುಟ್ಟಿನಿಂದ ಬರುವಂಥದ್ದಲ್ಲ ಎಂದು ಸಾರಿದ ಅವರು ಜನತೆಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ದಾಸಿಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವ ದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಎಂದು ಹೇಳಿದರು. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬವನೇ ಹೊಲೆಯ, ಕುಲವೇನೋ ಆವಂದಿರ ಕುಲವೇನೋ, ಸಕಲ ಜೀವಾತ್ಮರಿಗೆ ಲೇಸನೆಯ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ನಿಜ ಶರಣರು ಎಂದ ಬಸವಣ್ಣನವರು ಅಸ್ಪೃಶ್ಯತೆಯನ್ನು ತೊಲಗಿಸಲು, ಸಮಾಜದಲ್ಲಿ ಸಮಸಮಾನತೆಯನ್ನು ಬೀರಲು ಹೊಲೆ ಮಾದಿಗರ ಘನತೆಯನ್ನು ಎತ್ತಿ ಹಿಡಿಯುವ ಪ್ರಯತ್ನವನ್ನು ಶರಣರು ಮಾಡಿದರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ನಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರಿಯರಿ ಕೂಡಲ ಸಂಗಯ್ಯ ಎನ್ನುತ್ತಾರೆ ಬಸವಣ್ಣನವರು. ಪುಣ್ಯಸ್ತ್ರೀ ಕಾಳವ್ವೆಯ ಸುಮಾರು ಹನ್ನೆರಡು ವಚನಗಳು ದೊರಕಿವೆ. ಬಹಳ ಆಕೆಯ ವಚನಗಳು ಬಹಳ ಪ್ರಮುಖವಾಗಿಯೇ ಪ್ರಮುಖವಾಗಿವೆ. ಜಾತಿ ಅಸಮಾನತೆ, ಕಾಯಕ ಮತ್ತು ಡಾಂಬಿಕ ಭಕ್ತಿಯನ್ನು ಕುರಿತು ಬಹಳ ಸೂಕ್ಷ್ಮವಾಗಿ ಹೇಳಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಪ್ರಸ್ತುತ ಈ ವಚನ ಕಾಳವ್ವೆಯ ಬಹುದೊಡ್ಡ ಸಾಮಾಜಿಕ ಪ್ರಜ್ಞೆಯನ್ನು ಸ್ಪಷ್ಟಪಡಿಸುತ್ತದೆ. ಕುರಿ, ಕೋಳಿ, ಕಿರಿ ಮೀನು ತಿಂಬವರಿಗೆಲ್ಲ ಕುಲಜ ಕುಲಜರೆಂಬರು. ಶಿವಗೆ ಪಂಚಾಮೃತವ ಕರೆವ ಪಶುವ ತಿಂಬ ಮಾದಿಗ ಕೀಳು ಜಾತಿ ಎಂಬರು. ಅವರೆಂತು ಕೀಳು ಜಾತಿಯಾದರೋ, ಜಾತಿಗಳು ನೀವೇಕೆ ಕೀಳಾಗಿರೋ? ಬ್ರಾಹ್ಮಣ ನುಂಡುದು ಪುಲ್ಲಿಗೆ ಶೋಭಿತವಾಗಿ ನಾಯಿ ನೆಕ್ಕಿ ಹೋಯಿತು.
ಮಾದಿಗರುಂಡುದು ಪುಲ್ಲಿಗೆ ಬ್ರಾಹ್ಮಣಗೆ ಶೋಭಿತವಾಯಿತು. ಅದೆಂತೆಂದಡೆ ಸಿದ್ದಲಿಕೆಯಾಯಿತು, ಸಗ್ಗಳೆಯಾಯಿತು. ಸಿದ್ದಲಿಕೆಯ ತುಪ್ಪವನ್ನು ಸಗ್ಗಳೆಯ ನೀರನ್ನು ಶುದ್ಧವೆಂದು ಕುಡಿಯುವ ಬುದ್ಧಿಗೇಡಿ ವಿಪ್ರರಿಗೆ ನಾಯಕ ನರಕ ತಪ್ಪದಯ್ಯ ಉರಿಲಿಂಗ ಉರಿಲಿಂಗ ಪೆದ್ದಿಗಳ ರಸ ನೊಲ್ಲನವ್ವ. ಬಸವಯುಗದ ವಚನ ಮಹಾಸಂಪುಟ ಪುಟ ಸಂಖ್ಯೆ ಎಂಟುನೂರ ಅರವತ್ತೆರಡರಲ್ಲಿ ಈ ವಚನ ಇದೆ. ಜಾತಿ ಪದ್ಧತಿ ವ್ಯವಸ್ಥೆಗೆ ಮೂಲ ಕಾರಣವಾದ ಪುರೋಹಿತಶಾಹಿಯನ್ನು ಹರಿತವಾದ ಮಾತುಗಳಿಂದ ಜರಿದಿರುವ ಶರಣೆಯ ಈ ವಚನದಲ್ಲಿ ಸಮಸಮಾಜದ ಪರಿಕಲ್ಪನೆ ಎದ್ದು ಕಾಣುತ್ತದೆ. ಊರ ಒಳಗಣ ಬಯಲು ಊರ ಹೊರಗಣ ಬಯಲು ಉಂಟೆಂದೆ ಉಂಟೆ ಎಂದು ಪ್ರಶ್ನಿಸುವ ಶರಣರು ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚ ಆಚಮನಕ್ಕೆ ಎಂದು ಹೇಳಿದರು. ವ್ಯಾಸ ಭೂವಿತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವ ನರಸದಿರೆಂಬೋ ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ, ದುರ್ವಾಸ ಮುಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿನ್ಯ ಎಂಬ ಋಷಿ ಮೂರು ಭುವನವರಿಗೆ ನಾವಿದ ಕಾಣಿಬೋ. ನಮ್ಮ ಕೂಡಲ ಸಂಗನ ವಚನವಿಂತೆಂದು ಶಪಚೋಪಿಯಾದಡೇನು ಶಿವಭಕ್ತನೇ ಕುಲಜಂಬು ಎಂಬ ವಚನವನ್ನು ಬರೆಯುವ ಮೂಲಕ ಸಪ್ತ ಋಷಿಗಳ ಕುಲದ ಮೂಲವನ್ನು ಹೇಳಿದ ಶರಣರು, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲ ಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ, ಸಪ್ತಧಾತು ಸಮಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನಂ ಎನ್ನುವ ಮೂಲಕ ನೆಲವೊಂದೇ ಹೊಲಗೇರಿ ಮತ್ತು ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ, ಹೀಗಿರುವಾಗ ಮಾನವ ಕುಲವೆಲ್ಲ ಸಮಾನವಾದದ್ದು ಎಂದಿದ್ದಾರೆ ಶರಣರು. ದಯವಿಲ್ಲದ ಧರ್ಮ ಯಾವುದು ಎಂದು ಪ್ರಶ್ನಿಸುವ ಮೂಲಕ ಹಿಂಸೆಯನ್ನು ಮಾಡುವವರೇ ಕೀಳು ಕುಲದವರೆಂದು ಗಟ್ಟಿತನದಿಂದ ಹೇಳುವ ಮೂಲಕ ಸಮ ಸಮಾಜದ ಪರಿಕಲ್ಪನೆಯನ್ನು ತಂದವರು ನಮ್ಮ ಕನ್ನಡದ ಶರಣರು. ಸ್ತ್ರೀ ಸಮಾನತೆಯ ಅಂಶವು ಶರಣ ಆಂದೋಲನವೆಂಬ ದೊಡ್ಡ ವೃಕ್ಷದ ಫಲಪ್ರದಾಯಕ ಹಣ್ಣು ಎಂಬುದು ನನ್ನ ಅಭಿಪ್ರಾಯ. ಏಕೆಂದರೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪಾಶ್ಚಾತ್ಯ ದೇಶದಲ್ಲಿ ಕೂಡ ಸ್ತ್ರೀ ಸಮಾನತೆ ಹೋರಾಟಗಳು, ಸ್ತ್ರೀವಾದಗಳು ಹುಟ್ಟಿಕೊಂಡಿದ್ದು ಹತ್ತೊಂಬತ್ತನೇ ಶತಮಾನದ ಮಧ್ಯದಲ್ಲಿ. ಸಿಮೋನ್ the ಬೋವಾ ಎಂಬ ಸ್ತ್ರೀವಾದಿ ಚಿಂತಕಿ ತನ್ನ the second sex ಎಂಬ ಜಗತ್ಪ್ರಸಿದ್ಧವಾದ ಸ್ತ್ರೀವಾದಿ ಕೃತಿಯಲ್ಲಿ ಹೀಗೆ ಹೇಳ್ತಾಳೆ, ಪ್ರಪಂಚದ ಎಲ್ಲ ಹೆಣ್ಣು ಮಕ್ಕಳು ದ್ವಿತೀಯ ದರ್ಜೆಯ ಪ್ರಜೆಗಳು ಎಂದು. ಜ್ಞಾನವು ಪುರುಷನ ಗೌರವವನ್ನು ಹೆಚ್ಚಿಸಿದರೆ ಅಜ್ಞಾನವು ಸ್ತ್ರೀಯರ ಸೌಂದರ್ಯವನ್ನು ಹೆಚ್ಚಿಸುವುದು ಎಂಬ ಚೀನಿಯರ ಪ್ರಾಚೀನ ಗಾದೆ ಸ್ತ್ರೀಯರು ಜ್ಞಾನವಂತರಾಗುವುದೇ ಅಪರಾಧ, ಗೌರವಕ್ಕೆ ಕುಂದು ಎಂಬ ಅಭಿಪ್ರಾಯವನ್ನು ಹೇಳುತ್ತದೆ.
ಆದರೆ ಬಸವಾದಿ ಶರಣರು ಕಟ್ಟಿದ ಪ್ರಪಂಚದ ಮೊದಲ ಸಂಸತ್ತಾದ ಅನುಭವ ಮಂಟಪವೆಂಬ ಮಹಾಮನೆಯಲ್ಲಿ ವೈರಾಗ್ಯದ ತವನಿಧಿ ಅಕ್ಕಮಹಾದೇವಿಯಿಂದ ಹಿಡಿದು ನಿರ್ಲಜ್ಜೇಶ್ವರ ಎಂಬ ಅಂಕಿತದಿಂದ ವಚನ ರಚಿಸಿದ ಸೂಳೆ ಸಂಕವ್ವಗೂ ಪ್ರವೇಶವಿತ್ತು. ಹೆಣ್ಣು ಮಾಯೆ, ಮಣ್ಣು ಮಾಯೆ, ಹೊನ್ನು ಮಾಯೆ ಎಂದು ಹೆಣ್ಣನ್ನು ಮಾಯೆಗಳ ಲೆಕ್ಕದಲ್ಲಿ ಸೇರಿಸಿದ್ದ ಅಜ್ಞಾನಿಗಳ ವಿಚಾರವನ್ನು ಬುಡಮೇಲು ಮಾಡಿದವರು ಶರಣರು. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದಿದ್ದಾರೆ ವಚನಕಾರ ಸಿದ್ದರಾಮ. ಇಂದು ನಮ್ಮ ಭಾರತ ಸಂವಿಧಾನದ ಪರಿಚ್ಛೇದ ಹದಿನೈದು ಉಪವಿಧಿ ಒಂದರಲ್ಲಿ ಹೇಳುವಂತೆ ಲಿಂಗ ಸಮಾನತೆಯನ್ನು ಹನ್ನೆರಡನೇ ಶತಮಾನದ ನಮ್ಮ ಕನ್ನಡದ ಶರಣರು ಹೆಣ್ಣಿನ ಸ್ಥಾನಮಾನವನ್ನು ದೈವತ್ವಕ್ಕೆ ಏರಿಸುವ ಮೂಲಕ ಗಂಡಿನ ಮನದ ಮುಂದಿನ ಆಸೆಯನ್ನೇ ಮಾಯೆ ಎಂದರು. ಅಮ್ಮ, ಅಕ್ಕ, ಅವ್ವ, ಶರಣೆ, ಪುಣ್ಯಸ್ತ್ರೀ ಮುಂತಾದ ಗೌರವಯುತ ಪದಗಳನ್ನು ಶರಣಸತಿ ಲಿಂಗಪತಿ ಎಂಬಂತೆ ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ಹರನೇ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ ಮುಂತಾದ ದಿವ್ಯ ಸಾಲುಗಳನ್ನು ಹೇಳುವ ಮೂಲಕ ಸ್ತ್ರೀ ಸಮಾನತೆಯನ್ನು, ಸ್ತ್ರೀ ಸ್ವಾತಂತ್ರ್ಯದ ಆಯ್ಕೆಯನ್ನು ತನ್ಮೂಲಕ ನೀಡಿದ ಶರಣರು ಸ್ತ್ರೀ ಕುಲದ ಘನತೆಯನ್ನು ಗಗನದೆತ್ತರಕ್ಕೆ ಏರಿಸಿದರು. ವರ್ಣಾಶ್ರಮವನ್ನು ಕಟುವಾಗಿ ವಿರೋಧಿಸುವ ಶರಣರು ಸ್ತ್ರೀ ಸಮಾನತೆಯನ್ನು ಗೌರವಿಸಿದರು. ವಿಶ್ವಕ್ಕೆ ಶರಣಕ್ರಾಂತಿಯ ಬಹುದೊಡ್ಡ ಕೊಡುಗೆ ಎಂದರೆ ಅದು ಕಾಯಕ, ಪ್ರಸಾದ ಮತ್ತು ದಾಸೋಹ ತತ್ವಗಳು. ಅರ್ಥಶಾಸ್ತ್ರದ ಹಿನ್ನೆಲೆಯಲ್ಲಿ ಈ ಮೂರು ಪದಗಳನ್ನು ವಿಶ್ಲೇಷಿಸಿದಾಗ ಕಾಯಕ ಎಂದರೆ ಯೋಗ್ಯ ರೀತಿಯಲ್ಲಿ ಉತ್ಪಾದಿಸುವುದು, ಅಂದರೆ ಧರ್ಮದಿಂದ ಅಧರ್ಮದಿಂದ ಅಲ್ಲ. ಪ್ರಸಾದ ಯೋಗ್ಯ ರೀತಿಯ ವಸ್ತುಗಳ ಬಳಕೆಯನ್ನು ಮಾಡುವುದು. ಇನ್ನು ದಾಸೋಹ ಅಂದರೆ ಅರ್ಹರಿಗೆ ಅದನ್ನು ವಿತರಣೆ ಮಾಡುವುದು, ಯೋಗ್ಯರಿಗೆ ಅದನ್ನು ವಿತರಣೆ ಮಾಡುವುದು. ವಚನವೊಂದರಲ್ಲಿ ಹೇಳ್ತಾರಲ್ಲ ಶರಣರು, ಪಾಪಿ ಅದನ್ನು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರರಿಗೆ ಸಲ್ಲದಯ್ಯ ಅನ್ನಂಗೆ ಇಲ್ಲಿ ಯೋಗ್ಯರಿಗೆ ಮಾತ್ರ ಯೋಗ್ಯವಾದ ದಾನ ಸಲ್ಲಬೇಕು ಅನ್ನೋ ಅರ್ಥದ ದಾಸೋಹವನ್ನು ಹೇಳ್ತಾರೆ. ಇನ್ನು ಕಾಯಕವನ್ನೇ ಕೈಲಾಸ ಮಾಡಿಕೊಂಡು ದೇಹವನ್ನೇ ದೇವಾಲಯ ಮಾಡಿದ ಶರಣರು ಸಂಗ್ರಹಣ ಬುದ್ಧಿಯನ್ನು ವಿರೋಧಿಸಿದರು. That's very important. ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೇ ಅಯ್ಯ. ಈ ಸಖಿ ಆಸೆ ನಿಮಗೇಕೆ, ಈಶ್ವರನಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಎನ್ನುವ ಐದಕ್ಕೆ ಲಕ್ಕಮ್ಮ. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದೇನಾದರೆ ನಿಮ್ಮಾಣೆ ನಿಮ್ಮ ಪ್ರಥಮರಾಣೆ, ನೀನಾಗಲೇ ಎನ್ನ ನರಕದಲ್ಲೆದ್ದಿ ನೀನೆದ್ದು ಹೋಗ ಶಂಭು ಜಕ್ಕೇಶ್ವರ ಎನ್ನುವ ಶರಣೆ ಸತ್ಯಕ್ಕ. ಇವು ಇವರು ನೈತಿಕ ಮೌಲ್ಯದ ರೂವಾರಿಗಳಂತಿದ್ದಾರೆ.
ಶರಣರು ಸೂಕ್ಷ್ಮವಾಗಿ, ಸೂಕ್ತವಾಗಿ, ಕೆಲವೊಮ್ಮೆ ನೇರವಾಗಿ ಉದ್ಘೋಷಿಸಿದ ನೈತಿಕ ಮೌಲ್ಯಗಳು ಮಾನವ ಜೀವಿಯು ವಿಶ್ವಮಾನವನಾಗಲು ಬೇಕಾದ ಅರ್ಹತೆಯನ್ನು ಈ ವಚನ ಸಾಹಿತ್ಯದಲ್ಲಿ ಕಾಣಬಹುದು. ಏಕದೇವೋಪಾಸನೆ, ದೇವಾಲಯ ಸಂಸ್ಕೃತಿಯನ್ನು ವಿರೋಧಿಸಿದ ವಿರೋ ವಿರೋಧಿಸಿದ ಶರಣರ ದಿಟ್ಟ ನಡೆಗಳಲ್ಲಿ ಒಂದು. ದೇವರನ್ನ ಶಿಲೆಯಲ್ಲಿ ನೋಡದೆ ಮಾನವನ ಹೃದಯದಲ್ಲಿ ನೋಡಿದ ಶರಣರು ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸ ಎಂದರು. ದೇವಸ್ಥಾನಕ್ಕೆ ಪ್ರವೇಶ ಎಲ್ಲರಿಗೂ ನಿಷಿದ್ಧವಾಗಿದ್ದ ಆ ಕಾಲದಲ್ಲಿ ದೇವರನ್ನೇ ದೇವಾಲಯದಿಂದ ಹೊರತಂದ ಅವರು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂದು ಕೇಳಿದರು. ವಿಶ್ವತೋಮುಖ, ವಿಶ್ವತೋ ಚಕ್ಷು, ವಿಶ್ವತೋ ಬಾಹು, ವಿಶ್ವತಃ ಪಾದವನ್ನು ಕಲ್ಪಿಸಿದವರು ಜಗದಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀ ಶರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀ ಮುಕುಟ, ಅಪ್ರತಿಮ ಅಗೋಚರವಾದ ದೈವವನ್ನು ಇಷ್ಟಲಿಂಗವನ್ನಾಗಿಸಿಕೊಂಡು ಧಾರ್ಮಿಕ ಕ್ಷೇತ್ರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯಕ್ಕೆ, ಧಾರ್ಮಿಕ ಇತಿಹಾಸಕ್ಕೆ ಹೊಸ ಭಾಷ್ಯವನ್ನು ಬರೆಯುವ ಮೂಲಕ ಸಮ ಸಮಾಜದ ಸಮತಾವಾದದ ಬೀಜವನ್ನು ಅಂದು ನೆಟ್ಟರು. ಆ ಬೀಜ ಇಂದು ವೃಕ್ಷವಾಗಿ ಬೆಳೆದು ಭಾರತ ಸಂವಿಧಾನದ ಆಶಯಗಳೊಂದಿಗೆ ಬೆರೆತು ಜನಮಾನಸವನ್ನು ಆಳುತ್ತಿದೆ. ಕೊನೆಯ ಮಾತುಗಳು. ನುಡಿದಂತೆ ನಡೆದು, ನಡೆದಂತೆ ನುಡಿದು, ನಡೆಯಲ್ಲಿ ನುಡಿಯನ್ನ, ನುಡಿಯಲ್ಲಿ ನಡೆಯನ್ನ ಪೂರೈಸಿದವರು ಶರಣರು. ಸಮಾಜದಲ್ಲಿ ಪುರುಷ, ಸ್ತ್ರೀ, ಪ್ರಭು, ಪ್ರಜೆ, ಬ್ರಾಹ್ಮಣ, ಶೂದ್ರರಲ್ಲಿ ಸಮಾನತೆ ಸಾಧ್ಯವಿಲ್ಲ ಎಂಬ ಭೇದ ಸಂಸ್ಕೃತಿ ನಿರ್ಮಾಣವಾಗಿದ್ದ ವಾಗಿದ್ದಾಗ ಬಸವಾದಿ ಶರಣರ ವಚನ ಕ್ರಾಂತಿಯಿಂದ ಇಂದು ಶೂದ್ರನಿಗೂ ದೇವನಾಗುವ ಅರ್ಹತೆ ಇದೆ. ಪ್ರಜೆಯೂ ಪ್ರಭುವಾಗುವ ಕಾಲ ಸನ್ನಿಹಿತವಾಗಿದೆ. ಸ್ತ್ರೀ ಪುರುಷನಷ್ಟೇ ಸಮಾನಳಾಗಿದ್ದಾಳೆ. ಶೂದ್ರನಿಗೂ ಬ್ರಾಹ್ಮಣನಷ್ಟು ಅಧಿಕಾರವಿದೆ. ಶರಣರ ಶ್ರಮದ, ಜ್ಞಾನದ, ಹೋರಾಟದ ಫಲ ಹೊಸ ಸಮಾಜವನ್ನು ಸೃಷ್ಟಿಸಿದೆ. ಬುದ್ಧ ಬಸವರು ಹೇಳಿದ ನೀತಿಗಳನ್ನು, ನೈತಿಕ ಮೌಲ್ಯಗಳನ್ನು, ಸಮಾನತೆಯ ಬಿಂಬಗಳನ್ನು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಜಾರಿಗೊಳಿಸಿದ್ದಾರೆ. ತತ್ಫಲವಾಗಿ ಎಲ್ಲರೂ ಸ್ವತಂತ್ರರು, ಎಲ್ಲರೂ ಸಮಾನರು, ಎಲ್ಲರೂ ಸಹೋದರರೆಂಬ ತತ್ವ ಅನುಷ್ಠಾನಕ್ಕೆ ಬಂದಿದೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಹೇಳುವಂತೆ, ಮೂಲತಃ ವಚನ ನಿಧಿ ಜನರಿಂದ ಜನರಿಗಾಗಿ ಹುಟ್ಟಿ ಜನರ ಮಧ್ಯದಲ್ಲಿ ಬೆಳೆದ ಸಾಹಿತ್ಯ. ಮನುಕುಲದ ಉದ್ಧಾರಕ್ಕಾಗಿ ಹುಟ್ಟಿದ ಈ ಶರಣ ಸಾಹಿತ್ಯವು ಸಮ ಸಮಾಜದ ಮೂಲ ಬೇರುಗಳಾಗಿವೆ. ಧನ್ಯವಾದಗಳು. ಇಂತಹ ಮಹತ್ವವಾದ ಬಸವೇಶ್ವರರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವಕ್ಕೆ GanakaRanga ಧಾರವಾಡದವರು ಈ ಸ್ಪರ್ಧೆಯನ್ನು ಏರ್ಪಡಿಸಿ ನಮ್ಮನ್ನು ಹೆಚ್ಚಿನ ಓದಿಗೆ ಮತ್ತು ಹಚ್ಚಿದ್ದರಿಂದ ನಾವು ನಾವು ಓದಕ್ಕೆ ಅಥವಾ ಈ ಲೇಖನವನ್ನು ಬರೆಯೋಕ್ಕೆ ಅನುಕೂಲ ಆಯಿತು. ಈ ಮೂಲಕ ಆಯೋಜಕರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.